ಅವನು ನಿಮಗೆ ಮಾನಿಟೈಸ್ ಹಾಕೋದಕ್ಕೆ ಚಾನಲ್ಲು ನಿಮ್ಮದು ಮಾನಿಟೈಸ್ ಏನಾದರೂ ನಿಮಗೆ ಆನ್ ಮಾಡ್ಕೊಳಕ್ಕೆ ಬರ್ತಾ ಇಲ್ಲ, ನಿಮ್ಗೆ ಯೂಟ್ಯೂಬಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಅವನಿಗೆ ವಾಟ್ಸಪ್ ಮಾಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಂದು ಇವತ್ತು ಮಹಿಳಾ ದಿನಾಚರಣೆಯ ಎಲ್ಲ ಹೆಣ್ಣು ಮಕ್ಕಳಿಗೆ, ಅಕ್ಕ, ತಂಗಿ, ಅಮ್ಮ, ಅಜ್ಜಿ, ಅತ್ತಿಗೆ, ಚಿಕ್ಕಮ್ಮ, ದೊಡ್ಡಮ್ಮ ಎಲ್ಲರೂ ಹೆಣ್ಮಕ್ಳೇ, ಎಲ್ರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಮೊದಲಿಗೆ ತಿಳಿಸ್ತಾ ಇದ್ದೀನಿ. ನಂದು 1 ಲಕ್ಷ ಸಬ್ಸ್ಕ್ರೈಬರ್ ಆಯಿತು. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸದಿಂದ 1 ಲಕ್ಷ ಸಬ್ಸ್ಕ್ರೈಬರ್ ಮಾಡಿದ್ದೀರಾ. ಇದೇ ರೀತಿ ಮುಂದಕ್ಕೂ ನನ್ನ ಜೊತೆಯಲ್ಲಿ ಪ್ರೀತಿಯಾಗಿ ಇರ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ನಂದು ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ಎಲ್ಲ ತುಂಬ ಜನ ಕೇಳ್ತಾ ಇದ್ರಿ. ನಿಮ್ಮ ಯೂಟ್ಯೂಬ್ ಜರ್ನಿ ಹೇಗಿತ್ತು ಅಂತ ತಿಳಿಸ್ಕೊಡ್ತೀರಾ ಅಂತ ನಿನ್ನೆ ನಾನು ಲೈವ್ ಮಾಡಿದ್ದೆ. ಲೈವಲ್ಲಿ ತುಂಬ ಜನ ಕೇಳ್ತಾ ಇದ್ರಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ನಂದಿನಿ, ನಾನಿರೋದು ಬೆಂಗಳೂರಲ್ಲಿ. ನಮ್ಮದು ಉಡುಪಿ, ಆದರೆ ನಾನಿರೋದು ಬೆಂಗಳೂರಲ್ಲಿ. ಏನಾದರೂ ಫಂಕ್ಷನ್ ಏನಾದರೂ ಇದ್ದರೆ ಮಾತ್ರ ಉಡುಪಿಗೆ ಹೋಗ್ತೀವಿ, ಬರ್ತೀವಿ. ನಾನು ಬೆಂಗಳೂರಲ್ಲಿರೋದು. ನಾನು ಎಲ್ಲ ಸ್ವಲ್ಪ ಆರಾಮಾಗಿದ್ದೆ. ಆರಾಮಾಗಿದ್ದಾಗ ಏನಾದರೂ ಒಂದು ಮಾಡಬೇಕು ಹೊಟ್ಟೆಪಾಡಿಗೆ ಅಂತೇಳಿ ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೆ. ನನಗೇನು ಕೆಲಸ ಬರುತ್ತೆ? 51 ವರ್ಷ ನನಗೆ. ಮೇ 3ನೇ ತಾರೀಕು ಬಂದರೆ 51 ತುಂಬಿ 52ಕ್ಕೆ ಬೀಳುತ್ತೆ. ನಾನು ಯೂಟ್ಯೂಬ್ ಶುರು ಮಾಡಿದಾಗ 50 ವರ್ಷ ನನಗೆ. ನಾನು ಯೂಟ್ಯೂಬ್ ಶುರು ಮಾಡಬೇಕಾದ್ರೆ ನನಗೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ, ನನಗೆ ಯೂಟ್ಯೂಬು ಗಂಧ ಗಾಳಿ ಏನೂ ಗೊತ್ತಿಲ್ಲ. ಯೂಟ್ಯೂಬಿಂದ ದುಡ್ಡು ಬರುತ್ತೆ ಅಂತ ಗೊತ್ತು, ಎಷ್ಟು ಸಬ್ಸ್ಕ್ರೈಬರ್ ಆಗಬೇಕು, ಎಷ್ಟು ವಾಚ್ ಅವರ್ ಆಗಬೇಕು, ಏನಂದರೆ ಏನೂ ಗೊತ್ತಿಲ್ಲ ನನಗೆ. ನಾನು 8ನೇ ಕ್ಲಾಸ್ ಓದಿರೋದು, ಕನ್ನಡ ಮೀಡಿಯಮು. ನನಗೇನು ಇಂಗ್ಲೀಷ್ ಓದೋಕ್ಕೂ ಬರಲ್ಲ, ಏನೂ ಇಲ್ಲ, ನನಗೇನೂ ಗೊತ್ತಿರಲಿಲ್ಲ. ಎಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂದರೆ ನನಗೇನು ಕೆಲಸ ಕೊಡ್ತಾರೆ? 50 ವರ್ಷ ಏನು ಕೆಲಸ ಕೊಡ್ತಾರೆ? ಒಂದು ಮಕ್ಕಳನ್ನ ನೋಡ್ಕೊಳ್ಳೋ ಕೆಲಸ ಇರ್ಬೋದು, ಇಲ್ವಾ ಮಗುಗೆ ಸ್ನಾನ ಮಾಡಿಸೋದಿರ್ಬೋದು, ಇಲ್ವಾ ಕಸ ಗುಡಿಸಿ ಮನೆ ಒರೆಸಿ ಪಾತ್ರೆ ತೊಳೆಯೋ ಕೆಲಸ ಕೊಡ್ಬೋದು ಅಲ್ವಾ? ಏನು ಮಾಡೋದು, ಹೊಟ್ಟೆ ಪಾಡಿಗೆ ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ಕೊಂಡಿರ್ಬೇಕಾದ್ರೆ ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡತಿ ವಿಜಯಲಕ್ಷ್ಮಿ ಅಂತ, ಅವರು ವಿಜಯನೇ ನನಗೆ ಕೊಟ್ಟಿದ್ದಾರೆ, ವಿಜಯಲಕ್ಷ್ಮಿ ಅಂತ. ಅವ್ರು ಹೇಳಿದ್ರು, ಬೇಬಿ ಒಂದು ಯೂಟ್ಯೂಬ್ ಮಾಡಿ ಬೇಬಿ ನೀವು, ನಿಮಗೆ ತುಂಬ ಅದು ಇದು ಅಂತೆಲ್ಲ. ನಾನು ಕುಚ್ಚಾಕೋದು ಹೊಲಿಯೋದು ಮಾಡ್ತಿದ್ದೆ. 25-30 ವರ್ಷ ಜಿಗ್ಜಾಗು ಫಾಲು ಕುಚ್ಚು. ನನ್ನ ಬ್ಲೌಸ್ ಎಲ್ಲ ಬರುತ್ತೆ, ಬ್ಲೌಸು ಚೂಡಿದಾರ ಎಲ್ಲ ಹೊಲಿಯೋಕೆ ಬರುತ್ತೆ, ಆದರೆ ನಾನು ಅದನ್ನು ಹೊಲ್ಕೊಡ್ತಿರ್ಲಿಲ್ಲ. ಒಂದು 10-15 ಜನದ್ದು ಟೈಲರ್ಗಳ್ದೆಲ್ಲ ಆರ್ಡ್ರ್ ತೊಗೊಂಡು ಒಂದು 25-30 ವರ್ಷ ನಾನು ಅದೇ ಕೆಲಸ ಮಾಡಿರೋದು. ಜಿಗ್ಜಾಗು ಫಾಲು ಕುಚ್ಚಾಕ್ತಾ ಇದ್ದೆ. ಮಿಷಿನ್ ಇನ್ನೂ ಇದೆ ನಮ್ಮ ಮನೇಲಿ, ನಾನು ಮಿಷಿನ್ದು ವೀಡಿಯೋ ಹಾಕಿದ್ದೀನಿ, ನೋಡ್ಬೋದು. ಅದನ್ನು ನಾನು ಇರೋವರೆಗೂ ನನ್ನ ಜೊತೆಲೇ ಇಟ್ಕೊಂಡಿರ್ತೀನಿ, ಯಾಕಂದರೆ ಅದು ನನ್ನ ಸಾಕಿದೆ.
ಆಮೇಲೆ ನಮ್ಮ ಅತ್ತಿಗೆ ಹೇಳಿದ್ರು, ಅದೇನಾಗಿದೆ, ಹೊಲ್ದು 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 ಬೆನ್ನೋವು ಶುರು ಆಗೋಗಿದೆ, ನಾನು ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ನಮ್ಮ ಅತ್ತಿಗೆ ಹೇಳಿದ್ರು, ಬೇಬಿ ಏನಾದರೂ ಒಂದು ಮಾಡಬೇಕಲ್ಲ, ಯೂಟ್ಯೂಬ್ ಮಾಡಿ ಅಂದರು. ನಾನಂದೆ, ಅದಕ್ಕೆ ಯೂಟ್ಯೂಬ್ ಅಂದರೆ ಗಂಧ ಗಾಳಿ ಗೊತ್ತಿಲ್ವಲ್ಲ ಅದಕ್ಕೆ ಅಂತ ಅಂದೆ. ಅದಕ್ಕೆ ಬೇಬಿ ನೋಡ್ಕೊಂಡು ಮಾಡಿ ಬೇಬಿ ಅಂದರು. ನನ್ನ ಬೇಬಿ ಅಂತ ಕರೀತಾರೆ ಮನೇಲಿ, ಬೇಬಿ ನೋಡ್ಕೊಂಡು ಮಾಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಯೋಚನೆ ಮಾಡಿದೆ. ಅದು ತಲೇಲಿ ಹುಳ ಬಿಟ್ಬಿಟ್ರು ಅವರು. ನನಗೇನಾದರೂ ಒಂದು ವಿಷಯ ಹೋಯ್ತು ತಲೇಲಿ ಅಂದರೆ ಅದೇ ಕೊರಿತಾ ಇರುತ್ತೆ. ಅದನ್ನೊಂದು ಮಾಡಬೇಕು, ಇಲ್ದಿರೆ ಆ ವಿಷಯನ ಬಿಟ್ಬಿಡ್ಬೇಕು. ಅಲ್ಲಿವರೆಗೂ ನನಗೆ ತಲೇಲಿ ಕೊರಿತಾ ಇರುತ್ತೆ. ಸರಿ ಆಯಿತು ಅಂತ ಹೇಳಿ ಯೋಚನೆ ಮಾಡಿ ಅವತ್ತು ಜೂನ್ 9ನೇ ತಾರೀಕು 23ನೇ ಇಸ್ವಿಲಿ, 23 ಜೂನ್ 9. ಸರಿ ಮನೆಗೆ ಬಂದೆ, ನೋಡೋಣ ಅಂತ ಯಾರ್ಯಾರ್ದೋ ತುಂಬ ಜನದ ವೀಡಿಯೋ ನೋಡಿದೆ. ವೀಡಿಯೋ ನೋಡಿ ಶಾರ್ಟ್ಸ್ ಒಂದು ಹಾಕಿದೆ, ಯಾವುದೋ ಒಂದು ಶಾರ್ಟ್ಸ್ ಇತ್ತು ದೇವ್ರದ್ದು. ಹಾಕಿದ ತಕ್ಷಣ ಎಷ್ಟೋ ಜನ ನೋಡಿದ್ರು. ನಂಗೆ ಆ ಜನ ನೋಡ್ತಾ ಇದ್ದಾರೆ, ಎಲ್ಲಿ ನೋಡಬೇಕು ಏನೂ ಗೊತ್ತಿಲ್ಲ. ಆಮೇಲೆ ಖುಷಿ ಆಗೋಯ್ತು, ಇದೇನೋ ಇಷ್ಟು ಜನ ಏನೋ ವ್ಯೂಸ್ ಅಂತ ಹಿಂಗೆ ತೋರಿಸ್ತಾ ಇದೆಯಲ್ಲ ಅಂತ. ಅದ್ರ ಬಗ್ಗೆನೇ ಹಗಲು ರಾತ್ರಿ ಹಗಲು ರಾತ್ರಿ ಮಾಡೋಕ್ಕೆ ಶುರು ಮಾಡಿದೆ. ಜೂನ್ 9ನೇ ತಾರೀಕು 23ನೇ ಇಸ್ವಿಲಿ ನಾನು TV currency ಹಾಕ್ಸಿರೋದು ಬಿಟ್ಟರೆ ಅವತ್ತಿಂದ ಇವತ್ತವರೆಗೂ TV currency ಹಾಕ್ಸಿಲ್ಲ. ಮನ್ಸಿಗೆ ಹಠ ಬಂದ್ಬಿಡ್ತು ನನಗೆ. ನಂದಿನಿ ಕನ್ನಡ ವ್ಲಾಗ್ಸ್ ಅಂತ ಶುರು ಮಾಡಿದೆ, ನನ್ನ ಹೆಸರಲ್ಲೇ ಶುರು ಮಾಡಿದೆ. ಯಾರ ಹೆಸರಲ್ಲಿ ಇಡೋದು, ಯಾರ ಹೆಸರಲ್ಲಿ ಇಡೋದು, ಬೇಡ ನನ್ನ ಹೆಸರಲ್ಲೇ ಇಡೋಣ, ಯಾಕೆ ಬೇರೆಯವ್ರು ಅವ್ರ ಇವ್ರ ಹೆಸರಲ್ಲಿ ಇಡಬೇಕು ಅಂತ ನನ್ನ ಹೆಸರಲ್ಲೇ ಇಟ್ಟೆ, ನಂದಿನಿ ಕನ್ನಡ ವ್ಲಾಗ್ಸ್ ಅಂತ. ನಿಮ್ಮೆಲ್ಲರೂ ಪ್ರೀತಿಯಿಂದ 6 ತಿಂಗಳಿಗೆ ಅದೇನೋ ಮೋನಟೈಸ್ ಆಗೋಯ್ತು. 1000 ಸಬ್ಸ್ಕ್ರೈಬರು, 4000 ವಾಚ್ ಅವರ್ ಆಗಬೇಕು, ಎಲ್ಲ ವೀಡಿಯೋನೂ ಸೇರಿ 4000 ವಾಚ್ ಅವರ್ ಆಗಬೇಕು. ಮೋನಟೈಸ್ ಆಗೋಯ್ತು, ಡಾಲರ್ ಆಗೋಕ್ಕೆ ಶುರು ಆಯಿತು. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡೆ. ತುಂಬ ಅಂದರೆ ತುಂಬ ನಾನು 8ನೇ ಕ್ಲಾಸ್ವರೆಗೂ ಓದಿರ್ಬೇಕಾದ್ರೂ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ, ಓದಬೇಕು ಅದ್ರ ಬಗ್ಗೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರಲಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡಬೇಕು, ಏನಾದರೂ ಒಂದು ನನ್ನ ಹೆಸರು 4 ಜನದ ಬಾಯಲ್ಲಿ ಬರಬೇಕು ಅಂತ ಒಂದು ಹಠ ಬಂದ್ಬಿಟ್ಟು ಹಗಲು ರಾತ್ರಿ ಅದೇ ಅದ್ರ ಬಗ್ಗೆನೇ ಅವ್ರ ವಿಡಿಯೋ ನೋಡಿ. ಹಿಂದಿ ನನಗೆ ಅರ್ಥ ಆಗುತ್ತೆ, ಮಾತಾಡೋಕ್ಕೆ ಬರಲ್ಲ. ಹಿಂದಿ ಚಾನಲು ಕನ್ನಡದವ್ರದ್ದು ಎಲ್ರದ್ದು ಪ್ರತಿಯೊಬ್ಬರದ್ದು ನೋಡಿ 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 ಕೊನೆಗೆ 6 ತಿಂಗಳಿಗೆ ಅದು ಮೋನಟೈಸ್ ಆಗೋಯ್ತು. ಸ್ಕ್ರೀನ್ ಮೇಲೆ ಒಂದು ನಂಬರ್ ಹೋಗ್ತಾ ಇದೆ ನೋಡಿ, ಅರುಣ್ ಅಂತ. ಅವನು ನಿಮಗೆ ಮಾನಿಟೈಸ್ ಆಗೋದಕ್ಕೆ ಚಾನಲು ನಿಮ್ಮದು ಮಾನಿಟೈಸ್ ಏನಾದರೂ ನಿಮಗೆ ಆನ್ ಮಾಡ್ಕೊಳಕ್ಕೆ ಬರ್ತಾ ಇಲ್ಲ ಅಂತ ಅಂದರೆ ಅವನು ಮಾಡಿಕೊಡ್ತಾನೆ. ಮತ್ತು ತುಂಬ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಸಾಲ್ವ್ ಮಾಡಿಕೊಡ್ತಾನೆ. ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇತ್ತು ಅಂದರೆ ಅದಕ್ಕೆ ಫ್ರೀಯಾಗಿ ಸಾಲ್ವ್ ಮಾಡಿಕೊಡ್ತಾನೆ. ಮಾನಿಟೈಸ್ ಆಗೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ತಾನೆ, ಅದಕ್ಕೆ ಅವ್ನು ಚಾರ್ಜ್ ಮಾಡ್ತಾನೆ. ಎಷ್ಟು ಏನು ಅಂತ ನನಗೆ ಗೊತ್ತಿಲ್ಲ. ನೀವು ಅವನ್ನ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ ನಂಬರು, ಬರೀ ವಾಟ್ಸಪ್ ಮಾತ್ರ ಮಾಡಬೇಕು, ಕಾಲ್ ಮಾಡಬೇಡಿ, ಅವ್ನು ಪಿಕ್ ಮಾಡಲ್ಲ. ನಿಮ್ಗೆ ಯೂಟ್ಯೂಬಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ಅವನಿಗೆ ವಾಟ್ಸಪ್ ಮಾಡಿ, ಅವ್ನು ಖಂಡಿತ ಕ್ಲಿಯರ್ ಮಾಡಿಕೊಡ್ತಾನೆ. ಆಮೇಲೆ ಕಾಂಟ್ಯಾಕ್ಟ್ ಮಾಡೋದು ಬರೀ ವಾಟ್ಸಪ್ ಮಾತ್ರ, ಕಾಲ್ ಮಾಡಬೇಡಿ. ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಾನೆ. ಮಾನಿಟೈಸ್ ಆಗೋದಕ್ಕೆ ರಿಲೇಟೆಡ್ಗೆ ನೀವು ಅದಕ್ಕೆ ಅವ್ನಿಗೇನಿದೆಯೋ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಬರೀ ವಾಟ್ಸಪ್ಪು. ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ. ನನಗೆ ಹೇಳ್ತೀನಲ್ಲ, ನಾನು ಈ ಹಂತಕ್ಕೆ ಬಂದಿದ್ದೀನಿ ಅಂತ ಅಂದರೆ ಒಂದು ಲೆಕ್ಕದಲ್ಲಿ ಅವನು ಸ್ವಲ್ಪ ಕಾರಣ, ಎಲ್ಲರೂ ಕಾರಣನೇ, ಅದರಲ್ಲಿ ಅವನದು ಭಾಗ ಇದೆ. ಯಾಕಂದರೆ ನಾನು ಹೇಳಿದ್ದೀನಿ ನನಗೆ ಇಂಗ್ಲೀಷ್ ಬರಲ್ಲ ಅಂಥೇಳಿ. ಅವನು ಪ್ರತಿಯೊಂದಕ್ಕೂ ನನಗೆ ಒಂದು ನಂದು ID change ಮಾಡೋದಾಗಲಿ, ನಂದು ಫೋನ್ ನಂಬರ್ ಚೇಂಜ್ ಮಾಡೋದಾಗಲಿ, ಯಾಕಂದರೆ ಚಾನಲ್ಗಳು ತುಂಬ ಹ್ಯಾಕ್ ಆಗ್ತಾ ಇರುತ್ತೆ, ಅದಕ್ಕೆಲ್ಲ ಅವನೇ ಪ್ರತಿಯೊಂದು ಅವನ ಚಾನಲ್, ಅದು ನನ್ನ ಚಾನಲ್ ಅಲ್ಲ, ಅವನ ಚಾನಲ್ಲು ಅಂತ ಹೇಳಿ ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾನೆ. Thank you Arun. ನಾನು ಗುಂಡ ಗುಂಡ ಅಂತ ಕರಿತೀನಿ ಅವನಿಗೆ. Thank you Arun. ತುಂಬ ನಾನು ಹೇಳ್ತೀನಲ್ಲ, ನನ್ನ ತಮ್ಮ, ನನ್ನ ಮಗ, ನನ್ನ ಫ್ರೆಂಡು, ನನ್ನ ಹಿತೈಷಿ ಎಲ್ಲ ಆಗಿ ನನ್ನ ಬೆನ್ನಿಂದೆ ನಿಂತಿದ್ದಾನೆ. ಕೃಷ್ಣನ ರೂಪದಲ್ಲಿ ಅವನು ಬಂದಿದ್ದಾನೆ ಅಂತ ತಿಳ್ಕೊಳ್ತೀನಿ ನಾನು. ತುಂಬ ಒಳ್ಳೆ ಹುಡುಗ. ನೋಡಿ, ನಿಮ್ಗೆ ಯಾರಿಗಾದ್ರೂ ಏನಾದರೂ ಕಾಂಟ್ಯಾಕ್ಟ್ ಮಾಡಬೇಕು ಅದರ ರಿಲೇಟೆಡು ಅಂದರೆ ಖಂಡಿತ ಅವನಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಮೇಲೆ ಏನು ಮಾಡಿದೆ, ಯಾಕೋ ಇನ್ನೊಂದು ಚಾನಲ್ ಓಪನ್ ಮಾಡಿ, ಅತಿ ಆಸೆ ಅಂತಾರಲ್ಲ ಹಾಗೆ ಇನ್ನೊಂದು ಚಾನಲ್ ಓಪನ್ ಮಾಡಿದೆ. ಅದು ಅಷ್ಟೇ 3 ತಿಂಗಳಿಗೆ ಮೊನಟೈಸ್ ಆಗೋಯ್ತು ಆ ಚಾನಲು. ಆಮೇಲೆ ನಾನು ಮುದ್ದು ಕೃಷ್ಣ, ನಂದು DPಲಿರೋದು ನನ್ನ ಕೃಷ್ಣಂದೇ ಫೋಟೋ, ನನ್ನ ಪುಟ್ಟ ಕೃಷ್ಣ ಇವನು. ನಾನು ಚನ್ನಪಟ್ಟಣದಲ್ಲಿರೋದು, ದೊಡ್ಡಮಳೂರು ದೇವಸ್ಥಾನಕ್ಕೆ ತುಂಬ ಹೋಗ್ಬಿಟ್ಟು ಬರ್ತಾ ಇರ್ತೀನಿ ಅವಾಗವಾಗ. ಅಲ್ಲಿಗೋದ್ರೆ ನನಗೇನೋ ಒಂದು ಸಮಾಧಾನ. ನಮ್ಮ ಮನೇಲಿ ಪುಟ್ಟ ಕೃಷ್ಣ ಇರಲಿಲ್ಲ, ನನ್ನ ಮಗಳಿಗೆ ಗಂಡು ಮಗು ಇರಲಿಲ್ಲ. ನಾನು ಅರಸ್ಕೊಂಡಿದ್ದೆ, ಅವಳಿನ್ನೂ ಪ್ರೆಗ್ನೆಂಟ್ ಆಗಿರಲಿಲ್ಲ. ನಾನು ಅರಸ್ಕೊಂಡಿದ್ದೆ, ನನ್ನ ಮನೆಗೆ ಒಂದು ಪುಟ್ಟ ಕೃಷ್ಣ ಬರಲಿ, ನೀನೇ ಬಾ, ಅಂಬೆಗಾಲು ಇಟ್ಕೊಂಡು ನಮ್ಮ ಮನೆಗೆ ಬಾ ಅಂತ ಕೇಳ್ಕೊಂಡಿದ್ದೆ. ಅವಳು ಪ್ರೆಗ್ನೆಂಟ್ ಆದಳು, ಗಂಡು ಮಗು ಹುಡ್ತು, ಮುದ್ದು ಕೃಷ್ಣ ಹುಡ್ತಾ. ಆವಾಗ ಯೋಚನೆ ಮಾಡಿದೆ, ಅವನು ನವಂಬರ್ 24ನೇ ತಾರೀಕು ಹುಡ್ತಾ, 25, 24ನೇ ಇಸ್ವಿಲಿ ಹುಡ್ತಾ ಅವನು, 24ಅಲ್ಲ ಸಾರಿ, 23ನೇ ಇಸ್ವಿಲಿ ಹುಡ್ತಾ, 23ನೇ ಇಸ್ವಿಲಿ ಹುಡ್ತಾ. ಇವಾಗ ಅವನಿಗೆ ವರ್ಷದ ಮೇಲೆ 4 ತಿಂಗಳು. ಆವಾಗ ನಾನೇನು ಯೋಚನೆ ಮಾಡಿದೆ, ಅವನದು ನನಗೆ ಮೊದಲಿಂದನೂ ಒಂದು ಸುಸ್ಸು ಮಾಡೋದು ಫೋಟೋ ಇಟ್ಕೊಬೇಕು, ಯಾಕಂದರೆ ಮುದ್ದು ಕೃಷ್ಣ ನಮ್ಮ ಮನೆಗೆ ಬಂದಿರೋನು, ನಾನು ಕೇಳ್ಕೊಂಡಿರೋದಕ್ಕೆ ಚನ್ನಪಟ್ಟಣದಿಂದನೇ ಬಂದಿರೋ ಕೃಷ್ಣ ಅವನು. ಸರಿ ಅಂತೇಳಿ ಅವನ ಫೋಟೋ ಎಲ್ಲ ಹಿಡ್ದು ಇಡ್ತಾ ಇದ್ದೆ. ಮೆಮೊರಿ ಫುಲ್ಲು ಮೆಮೊರಿ ಫುಲ್ ಅಂತ ಬರ್ತಿತ್ತು. ನನ್ನ ಹತ್ರ ಈ ಫೋನ್ ಇರಲಿಲ್ಲ, ಹಳೆ ಫೋನ್ ಇತ್ತು. ಹಳೆ ಫೋನ್ ನನ್ನ ಲಕ್ಷ್ಮಿ, ನಂದು 2 ಚಾನಲು ಮೊನಟೈಸ್ ಆಗಿರೋ ಫೋನು, ಏನು ನಾನು ಯಾರಿಗೂ ಕೊಡಲ್ಲ ಅದು, ಅದ್ರದ್ದು ಡಿಸ್ಪ್ಲೇ ಎಲ್ಲ ಹೋಗಿದೆ, ಆದರೂ ನಾನು ಅದನ್ನೇ ಇಟ್ಕೊಂಡಿದ್ದೀನಿ. ಆಮೇಲೆ ಏನು ವಿಡಿಯೋ ಒಂದು ನನ್ನ ಚಾನಲ್ಗೆ ಹಾಕೋಣ ಅಂದರೆ ನನ್ನ ಅಳಿಯ ಅಂದ, ಬೇಡ, ಒಂದು 6 ತಿಂಗಳಾಗಲಿ ಅವನಿಗೆ, ಇವಾಗ ಹಾಕೋದು ಬೇಡ, ಸಣ್ಣ ಮಗು ಅಲ್ವಾ, ದೃಷ್ಟಿ ಆಗ್ಬೋದು ಅಂದ. ಅದು ಸರಿನೇ ಅಂತ ಯೋಚನೆ ಮಾಡಿ ಅವನಿಗಂತಾನೆ ಒಂದು ಚಾನಲ್ ಮಾಡಬೇಕು, ಅದನ್ನು ಯಾರಿಗೂ ಹೇಳ್ಬಾರ್ದು, ಅನ್ಲಿಸ್ಟಲ್ಲಿ ಹಾಕ್ಕೊಂಡು ಹಾಕ್ಕೊಂಡು ಬರಬೇಕು. ಯಾಕಂದರೆ ಮೆಮೊರಿ ಫುಲ್ ಅಂತ ಬರ್ತಾ ಇದೆ ನನಗೆ. ಇದರಲ್ಲಿ ಏನು ಮಾಡೋದು ಅಂತ ಯೋಚನೆ ಮಾಡಿ, ಏನು ಹೆಸ್ರಿಡೋದು, ಏನು ಹೆಸ್ರಿಡೋದು, ಚಾನಲ್ ಶುರು ಮಾಡ್ಬೇಕನ್ನೋದು ತಲೆಗೆ ಬಂದ್ಬಿಡ್ತು. ನನ್ನ ಮೊಮ್ಮಗನಿಗಂತಾನೆ ಚಾನಲ್ ಶುರು ಮಾಡಬೇಕು ಅಂತ. ಏನು ಹೆಸ್ರಿಡೋದು ಅಂತಲೇ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೆ. ನನಗೆ ಹೆಸರು ಗೊತ್ತಾಗ್ತಾ ಇರಲಿಲ್ಲ. ತುಂಬ ಯೋಚನೆ ಮಾಡಿ ಮಾಡಿ ಅವನು ಮಧ್ಯರಾತ್ರಿ 4 ಗಂಟೆ 5 ಗಂಟೆ ಬೆಳಗಿನ ಜಾವ ಮಲಗ್ತಾ ಇದ್ದಿದ್ದು. ಅವನು ರಾತ್ರಿ ಇಡೀ ಮಲಗ್ತಿರ್ಲಿಲ್ಲ. ಏನೋ ಅಳೋನು ಅಳೋನಪ್ಪ, ಅದು ಏನೋ ಕಳ್ತಾರೋ ಮಕ್ಕಳು ಗೊತ್ತಿಲ್ಲ, ನಿದ್ದೆನೇ ಆಗ್ತಾ ಇರಲಿಲ್ಲ. ಅವನ್ನ ಹಿಂಗೆ ಜೋಳಿಗೆ ಹಾಕೊಂಡು ಹಿಂಗೆ ತೂಗ್ತಾ ತೂಗ್ತಾ ಹಿಂಗೆ ಮಲಗಿದ್ದೀನಿ, ಕೂತಲ್ಲೇ ಹಿಂಗೆ ಮಲಗಿದ್ದೀನಿ, ಜೋಳಿಲಿ ಹಿಂಗೆ ಹಾಕೊಂಡು ತೂಗ್ಕೊಂಡು. ನಮ್ಮನೆ ತುಂಬ ಸಣ್ಣದು, ತೂಕೊಂಡು ಹಿಂಗೆ ಮಲಗಿದ್ದೀನಿ. ನೋಡಿದ್ರೆ ದೇವರೇ ಬಂದು ನನಗೆ, ಕನಸೋ ನಿಜನೋ ನನಗೆ ಗೊತ್ತಿಲ್ಲ, ದೇವರೇ ಬಂದು ನನಗೆ Bennekrishna vlogs ಅಂತ ಇಡು ಅಂತ ಎಷ್ಟು ಗಂಟೆ ರಾತ್ರಿ 2:30ಲಿ ನನಗೆ ಕನಸೋ ಇಲ್ಲ, ನಾನು ಅದೇ ನೆನೆಸ್ಕೊಂಡು ಮಲ್ಕೊಂಡಿದ್ದಕ್ಕೆ ಹೆಸರು ಬಂತು ನನಗೆ ಗೊತ್ತಿಲ್ಲ. ಆದರೆ ಆ Bennekrishna vlog ಅಂತ ತಕ್ಷಣ 2:30 ಗಂಟೆಯಲ್ಲಿ ಮಧ್ಯರಾತ್ರಿ ಚಾನಲ್ ಓಪನ್ ಮಾಡಿದೆ, Bennekrishna vlog ಅಂತೇಳಿ. ಅದೆರಡು ಚಾನಲು ರನ್ನಿಂಗಲ್ಲೇ ಇದೆ, ಅದಕ್ಕೂ ವೀಡಿಯೋ ಹಾಕ್ತಾಯಿದ್ದೀನಿ. ಆಮೇಲೆ ಇದು ಫೋಟೋ ಹುಡುಕ್ತೆ, ಒಂದು DP ಹುಡುಕ್ತೆ. ಈ DPನ ಇದೇ ಥರ DP ಸಿಕ್ತು, ಇದೇ ಥರ DP ಹಾಕಿದೆ. ಆಮೇಲೆ ಶುರು ಮಾಡಿದೆ, ಚಾನಲ್ ಶುರು ಮಾಡಿದೆ ನಂದು ಅಂತ. ನಂದು ಇನ್ನೆರಡು ಚಾನಲಲ್ಲಿ ಸಬ್ಸ್ಕ್ರೈಬರು ಎಲ್ಲ ಇದ್ರಲ್ಲ, ಅವ್ರಿಗೆ ಯಾರಿಗೂ ಹೇಳೋದು ಬೇಡ ಅಂತೇಳಿ ಬರೇ ಉಪ್ಪಿಟ್ಟಿಂದು ಒಂದು ವೀಡಿಯೋ ಇತ್ತು, ಉಪ್ಪಿಟ್ಟಿಂದು ವೀಡಿಯೋ ಹಾಕ್ಬಿಟ್ಟು ಮ್ಯೂಸಿಕ್ ಕೊಟ್ಟೆ. ಇನ್ನೊಂದು ಯಾವುದೋ ವೀಡಿಯೋ ಹಾಕ್ತೆ, ಎರಡನೇದು ವಾಯ್ಸ್ ಒಂಥರ ನಾನೇ ಏನೋ ಚೇಂಜ್ ಮಾಡಿ ಮಾತಾಡಿ ವಾಯ್ಸ್ ಕೊಟ್ಟೆ. ಸ್ವಲ್ಪ ಜನ ಕಂಡಿಡಿದ್ಬಿಟ್ರು, ಅಮ್ಮ ನಿಮ್ಮದೇ ಅಲ್ವಾ ಚಾನಲ್ ಅದು, ಅಮ್ಮ ನಿಮ್ಮದೇ ಅಲ್ವಾ ಚಾನಲ್ಲು ಅಂದರು. ಇನ್ನು ಯಾಕೆ ಮುಚ್ಚಿಡಬೇಕು, ತುಂಬ ಜನಕ್ಕೆ ಗೊತ್ತಾಗೋಯ್ತು. ಆಮೇಲೆ ಸರಿ ಅಂತ ಹೌದು ನಂದೇ ಅಂತೇಳಿ ಆವಾಗಿಂದ ಶುರು ಮಾಡಿದೆ. ಇನ್ನು ನಮ್ಮ ಫೆಬ್ರವರಿ 1ನೇ ತಾರೀಕು ಶುರು ಮಾಡಿದ್ದು ನಾನು, 24ನೇ ಇಸ್ವಿ. ಈ ಮೊನ್ನೆ ಫೆಬ್ರವರಿಗೆ ಒಂದು ವರ್ಷ ಆಯಿತು, ಒಂದು ವರ್ಷದ ಮೇಲೆ ಒಂದು ತಿಂಗಳಾಯಿತು ಈ ಚಾನಲ್ ಶುರು ಮಾಡಿ. ಒಂದು ವಿಡಿಯೋ ಹಾಕ್ದೆ ನಾನು, 50 ವರ್ಷ ಹೇಗಿರಬೇಕು ಅಂತ ಹೇಳಿ ಇದೇ ಜಾಗದಲ್ಲಿ ನಿಂತ್ಕೊಂಡು ಒಂದು ವಿಡಿಯೋ ಮಾಡಿದೆ. 50 ವರ್ಷಕ್ಕೆ ಹೇಗಿರಬೇಕು ಏನು ಅಂತ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ತುಂಬ ವೈರಲ್ ಆಗೋಯ್ತು. ನಂದು ಯಾವುದು ವಿಡಿಯೋ ಆ ಥರ ವೈರಲ್ ಆಗಿರಲಿಲ್ಲ. ಆ ವಿಡಿಯೋ ವೈರಲ್ ಆಗಿ ತುಂಬ ಹೆಸರು ಬಂತು ನನಗೆ. ನೀವು ಹೇಳಿದ ಸರಿ, ನೀವು ಹೇಳಿದ ಸರಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡೋರು, ನಾವು ಅದೇ ಪರಿಸ್ಥಿತಿಲಿದ್ದೀವಿ, ನಮಗೂ ಹಾಗೆ ಆಗ್ತಾಯಿದೆ, ನೀವೆಷ್ಟು ಚೆನ್ನಾಗಿ ಹೇಳಿದ್ದೀರಾ ಅಂತ ಹೇಳಿ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು. ಖುಷಿ ಆಗೋಯ್ತು. ಅದರಿಂದ ಏನಾಗೋಯ್ತು, ನಂದು ಒಂದೇ ತಿಂಗಳಿಗೆ ವಾಚ್ ಅವರು ಎಲ್ಲ ಕಂಪ್ಲೀಟ್ ಆಗೋಗಿ ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾ ಬಂತು. ಫೆಬ್ರವರಿ, ಮಾರ್ಚು, ಏಪ್ರಿಲು, ಮೇ ತಿಂಗಳಿಗೆ ದುಡ್ಡು ಬರೋಕ್ಕೆ ಶುರು ಆಯಿತು. ನಮ್ದು ಹೇಗೆ ಅಂದರೆ $100 ಆಗಬೇಕು. $100 ಆದಮೇಲೆ 1000 ಸಬ್ಸ್ಕ್ರೈಬರ್ ಆಗಬೇಕು, 4000 ವಾಚ್ ಅವರ್ ಆಗಬೇಕು. ವಾಚ್ ಅವರ್ ಆದಮೇಲೆ ಡಾಲರ್ ಆಗೋಕ್ಕೆ ಶುರು ಆಗುತ್ತೆ. $10 ಆದಮೇಲೆ ಪಿನ್ ಬರುತ್ತೆ, 6 ಡಿಜಿಟಲ್ದು ಪಿನ್ ಬರುತ್ತೆ, ಪೋಸ್ಟಿಂದ ನಮ್ಮ ಮನೆಗೆ ಬರುತ್ತೆ, ಯೂಟ್ಯೂಬಿಂದ. ನಾವು ಅವಾಗ ನಮ್ಮದು ಇದೆಲ್ಲ ಕೊಟ್ಟಿರ್ತೀವಿ, ಪಾಸ್ಬುಕ್ಕದ್ದೆಲ್ಲ ಕೊಟ್ಟಿರಬೇಕು, ನಮ್ಮದು ಯಾವ ಅಕೌಂಟು ಡೀಟೇಲ್ಸ್ ಎಲ್ಲ ಕೊಟ್ಟಿರಬೇಕು $10 ಆದಮೇಲೆ. ಆಮೇಲೆ ನನಗೆ ಮೇ ತಿಂಗಳಲ್ಲಿ ನಾನು ಮೇ 26ಕ್ಕೆ, ಅದು ಯೂಟ್ಯೂಬ್ದು ರೂಲ್ಸ್ ಏನಂದರೆ ಮೇ 21ನೇ ತಾರೀಕಿಂದ 27ನೇ ತಾರೀಕು ಅಮೌಂಟ್ ನಮ್ಮ ಅಕೌಂಟಿಗೆ ಬರುತ್ತೆ. ನಾವು ಬೇರೆ ಎಲ್ಲಾದರೂ ಕೆಲ್ಸಕ್ಕೆ ಹೋಗಿದ್ರೆ ಅವ್ರಿಗೆ ಸ್ಯಾಲ್ರಿ ಕೊಡಿ ಸಾರ್, ಮನೆ ಬಾಡಿಗೆ ಕಟ್ಟಬೇಕು, ಅದಕ್ಕೆ ಕಟ್ಟಬೇಕು, ಇದಕ್ಕೆ ಕಟ್ಟಬೇಕು ಅಂತ ನಾವು ಕೇಳಬೇಕಾದ್ರೆ ಯೂಟ್ಯೂಬಲ್ಲಿ ಹಾಗೇನೂ ಇಲ್ಲ. 21ನೇ ತಾರೀಕಿಂದ 26, 27ನೇ ತಾರೀಕು ಒಳಗಡೆ ನಮ್ಮ ಅಕೌಂಟಿಗೆ ಬಂದ್ಬಿಡುತ್ತೆ. ನಮಗೆ ಯಾರನ್ನೂ ಕೇಳಬೇಕಂತ ಏನಿಲ್ಲ. $100 ಆಗಿರಬೇಕು. ಈ ತಿಂಗಳು ನೀವು $100 ಕಂಪ್ಲೀಟ್ ಮಾಡಿದ್ದೀರಾ ಅಂದರೆ ಮುಂದಿನ ತಿಂಗಳು ನೀವು ಯಾರನ್ನೂ ಕೇಳೋಂಗಿಲ್ಲ, ಅಕೌಂಟಿಗೆ ಬಂದಿರುತ್ತೆ ನಿಮಗೆ. ಅಕೌಂಟಲ್ಲಾದರೂ ಇಡ್ಬೋದು, ಇಲ್ಲ ಆದರೆ ಡ್ರಾ ಆದರೂ ಮಾಡ್ಕೊಂಡು ನೀವು ಏನಾದರೂ ಮಾಡ್ಕೊಳ್ಬೋದು. ಆಮೇಲೆ ನಂದು ಏಪ್ರಿಲಲ್ಲೇ ನನಗೆ ಡಾಲರ್ ಕಂಪ್ಲೀಟ್ ಆಯಿತು. ಮೇಲಿ ದುಡ್ಡು ಬರುತ್ತೆ. ನಾನು ನಾಳೆ ಕಾಶಿಗೆ ಹೋಗ್ತಾ ಇದ್ದೀನಿ. ನಾಳೆ ಬೆಳಗ್ಗೆ 4:30ಗೆ ಫ್ಲೈಟ್ ಅಂದರೆ ಇವತ್ತು ರಾತ್ರಿ ಮೆಸೇಜ್ ಬಂತು, ದುಡ್ಡು ಬಂತು ಅಂತ ಹೇಳಿ. ಫಸ್ಟ್ ಪೇಮೆಂಟು ನಾನು ತೊಗೊಂಡಿದ್ದು ಚಾನಲ್ ಶುರು ಮಾಡಿ 3 ತಿಂಗಳಿಗೆ ನನಗೆ ಪೇಮೆಂಟ್ ಬಂತು. 26,000 ಬಂದಿತ್ತು. ಫಸ್ಟ್ ತಿಂಗಳೇ ನನಗೆ 26,000 ಬಂತು. ನನಗೆಷ್ಟು ಖುಷಿ ಆಯಿತು ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಒಬ್ರ ಹತ್ರ ಈ ಥರ ಕೈ ಚಾಚದೆ, ಒಬ್ರ ಹತ್ರ ಕೈ ಚಾಚದೆ ನನ್ನ ಜೀವನ ನಾನು ಮಾಡ್ಕೊಳ್ಳೋಕ್ಕೆ ಯೂಟ್ಯೂಬು ಒಂದೊಂದು ದೊಡ್ಡ ವೇದಿಕೆ ಆಯಿತು ನನಗೆ. ನಿಜವಾಗ್ಲೂ ಹೇಳ್ತೀನಿ, ಉಸಿರಿರೋವರೆಗೂ ನಾನು ಯೂಟ್ಯೂಬ್ನ ಬಿಡಲ್ಲ. ಯೂಟ್ಯೂಬ್ನ ತುಂಬ ಪ್ರೀತಿ ಮಾಡ್ತೀನಿ. ಅದಕ್ಕೆ ಯೂಟ್ಯೂಬು ನನ್ನ ತುಂಬ ಪ್ರೀತಿ ಮಾಡ್ತಾ ಇದೆ. ನಾವು ಯಾರನ್ನಾದ್ರೂ ಒಬ್ಬರನ್ನ ತುಂಬ ಪ್ರೀತಿ ಮಾಡಿದ್ರೆ ಅವರು ನಮ್ಮನ್ನು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಯೂಟ್ಯೂಬ್ನ ತುಂಬ ಪ್ರೀತಿ ಮಾಡ್ತೀನಿ. ಮೇ ತಿಂಗಳಿಂದ ಇವಾಗ ಮಾರ್ಚ್ 8 ಇವತ್ತುವರೆಗೂ ನನಗೆ ಒಂದು ತಿಂಗಳು ಪೇಮೆಂಟ್ ಮಿಸ್ ಆಗಿಲ್ಲ. ತಿಂಗಳು ಪೇಮೆಂಟ್ ಬರುತ್ತೆ, ಜಾಸ್ತಿ ಆಗ್ತಾನೆ ಬರ್ತಾ ಇದೆ ಪೇಮೆಂಟ್ ನನಗೆ. ಅದೆಲ್ಲ ನೀವು ಕೊಡ್ತಿರೋ ಪ್ರೀತಿ ನನಗೆ, ನಿಮ್ಮ ಪ್ರೀತಿಯಿಂದ ಯೂಟ್ಯೂಬ್ ಕೊಡ್ತಾ ಇರೋದು. ಮತ್ತು ನಾನು ಏನೇ ಒಂದು ವೀಡಿಯೋ ಹಾಕಿದ್ರು ಎಲ್ಲರೂ ನೋಡ್ತಾರೆ, ನಮ್ಗೆ ಇಂಥ ವೀಡಿಯೋ ಬೇಕು ಅಂಥ ವೀಡಿಯೋ ಬೇಕು ಅಂತಾರೆ. ನನ್ನ ಕೈಯಲ್ಲಿ ಆದಷ್ಟು ಅವ್ರು ಕೇಳೋ ವೀಡಿಯೋನೆಲ್ಲ ಮಾಡ್ತಾಯಿದ್ದೀನಿ. ಮತ್ತು ತುಂಬ ಯಾರು ಎಲ್ಲ ಅಂಗಡಿ ವೀಡಿಯೋ ಮಾಡೋಕ್ಕೆ ಕರೆದ್ರೂ ನಾನು ಹೋಗ್ತೀನಿ, ಅಲ್ಲಿ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಪ್ರಮೋಷನ್ಗಳು ತೊಗೊಳ್ತಾ ಇದ್ದೀನಿ. ಪ್ರಮೋಷನ್ಗಳು ಬರುತ್ತೆ, ಒಂದು ವೀಡಿಯೋಗೆ 5,000 10,000 ಈ ಥರ ಪ್ರಮೋಷನಿಗೆ ತೊಗೊಳ್ತಾ ಇದ್ದೀನಿ. ಅದೆಲ್ಲ ನಮ್ಮ ಕೃಷ್ಣನ ದಯೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಇವನ ದಯೆ ಇಲ್ದಿದ್ರೆ ನಾನು ಈ ಚಾನಲ್ ಓಪನ್ನು ಮಾಡ್ತಾ ಇರಲಿಲ್ಲ. ನನಗೆ 2 ಯೂಟ್ಯೂಬ್ ಶುರು ಮಾಡಿ 3 ತಿಂಗಳಿಗೆ ಪೇಮೆಂಟ್ ತೊಗೊಳ್ಳೋ ಥರ ಆಗ್ತಾ ಇರಲಿಲ್ಲ. ನಾನು ಅದಕ್ಕೆ ಹೇಳ್ತೀನಿ, ಯಾರಾದರೂ ಯೂಟ್ಯೂಬ್ ಮಾಡಿದರೆ ಖಂಡಿತ ಒಳ್ಳೆ ಕಂಟೆಂಟ್ ಕೊಡ್ಕೊಡಿ. ಯೂಟ್ಯೂಬ್ ಬಗ್ಗೆನೇ ಯೋಚನೆ ಮಾಡಿ, ಏನು ಕಂಟೆಂಟ್ ಕೊಡ್ಬೋದು. ದಿನ ನಾವು ಕಸ ಗುಡಿಸಿದ್ವು, ಒರೆಸಿದ್ವು, ಅಡುಗೆ ಚಾನಲ್ಗಳು ತುಂಬ ಆಗೋಗಿದೆ. ಆವಾಗ ಕೊರೋನಾದಲ್ಲಿ ಮಾಡಿರೋರು ತುಂಬ ಕ್ಲಿಕ್ ಆಗೋದ್ರು.
ಅವ್ರದ್ದೆಲ್ಲ ಜಾಸ್ತಿ ಓಡುತ್ತೆ. ಅವ್ರದ್ದು ಸಬ್ಸ್ಕ್ರೈಬರ್ ಅಷ್ಟೇ, ಅವ್ರನ್ನೇ ನೋಡ್ತಾ ಇರ್ತಾರೆ. ಆದರೆ ಇವಾಗ ಬೇರೆಯವ್ರು ನೀವು ಮಾಡಿದ್ದೀರಾ ಅಂತಂದರೆ ಒಳ್ಳೊಳ್ಳೆ ಕಂಟೆಂಟ್ ಕೊಡಿ. ಏನು ಕಂಟೆಂಟ್ ಕೊಡ್ಬೋದು ಜನಕ್ಕೆ ಅಂತ ಹುಡುಕಿ ಕಂಟೆಂಟ್ ಕೊಡಿ. ಖಂಡಿತ ಒಂದು ವಿಡಿಯೋ ವೈರಲ್ ಆಯಿತು ಅಂತ ಅಂದರೆ ನಿಮ್ಮ ಲಕ್ಕೇ ಚೇಂಜ್ ಆಗೋಗುತ್ತೆ. ನಾನು ಹೇಳಿದ್ನಲ್ಲ, ನಂದು 50 ವರ್ಷದ ವೀಡಿಯೋ ವೈರಲ್ ಆಗಿದ್ದಕ್ಕೆ ನನ್ನ ಹೆಸರೇ ಚೇಂಜ್ ಆಗೋಯ್ತು. ಇವಾಗ ಹೆಸರು ಎಲ್ಲೋದ್ರೂ ನನಗೆ ಪರಿಚಯ, ನನಗೆ ಗುರ್ತಿಡಿತಾರೆ. ಒಂದು ಚಿಕ್ಕಪೇಟೆಗೆ ಹೋಗಲಿ, ಅಲ್ಲಿ ಬಂದು ಸೆಲ್ಫಿ ತಕ್ಕೊಳ್ತಾರೆ. ಡೆಲ್ಲಿಗೆ ಹೋಗಿದ್ದೀನಿ, ಡೆಲ್ಲಿಲಿ ಏರ್ಪೋರ್ಟಲ್ಲಿ ಬಂದು ಮಾತಾಡಿಸ್ತಿದ್ದಾರೆ, ನೀವು ಚಾನಲ್ ಅವರಲ್ವ, ಯೂಟ್ಯೂಬ್ ಚಾನಲ್ ಅವರಲ್ವ ಒಂದು. ಆಮೇಲೆ ಮೊನ್ನೆ ಪ್ರಯಾಗ್ರಾಜ್ಗೆ ಹೋಗಿದ್ದೀನಿ, ಪ್ರಯಾಗ್ರಾಜಲ್ಲಂತೂ ಎಷ್ಟು ಜನ ಬಂದು ಮಾತಾಡ್ಸಿದ್ರು ಎಲ್ಲ. ಆ ಥರ ತುಂಬ ಹೆಸರು ಬಂದಿದೆ, ದುಡ್ಡು ಬಂದಿದೆ. ಆಮೇಲೆ ನಾನು ಒಂದು ಆಯಿಲ್ ಬಿಸ್ನೆಸ್ ಶುರು ಮಾಡಿದೆ. ಆಯಿಲ್ ಬಿಸ್ನೆಸ್ ಶುರು ಮಾಡಿ ಇವಾಗ ಒಂದು 18 ದಿವಸ ಆಯ್ತು ಅಷ್ಟೇ. 18 ದಿವಸ ಆಯಿತು. 18 ದಿವಸಕ್ಕಂತೂ ತುಂಬ ಅಂದರೆ ತುಂಬ ಒಂದು ವೆಯ್ಟ್ ಲಾಸ್ ಪೌಡ್ರು ಮಾಡ್ತೀನಿ. ಆಮೇಲೆ ಆಯಿಲ್ ಬಿಸ್ನೆಸ್ ಮಾಡ್ತಾಯಿದ್ದೀನಿ. ಸ್ಪೆಷಲ್ ಕಡಲೆ ಹಿಟ್ಟು ಮುಖ ತೊಳ್ಕೊಳ್ಳೋಕ್ಕೆ ಫೇಸ್ ಪ್ಯಾಕ್ ಅದನ್ನು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಆರ್ಡ್ರು ಕೊಡ್ತಾ ಇದ್ದಾರೆ. ಎಷ್ಟು ಆರ್ಡ್ರು ಅಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ ನನಗೆ. ನನ್ನ ಕೈಲಿ ಮಾಡೋಕ್ಕಾಗದೆ 3-4 ಜನನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀನಿ ನಾನು ಮಾಡ್ತಾಯಿದ್ದೀನಿ. ಅದರಲ್ಲೂ ಕೃಷ್ಣಪ್ಪ ನನ್ನ ಕೈ ಹಿಡ್ದ, ಅವನ ಹೆಸರೇ ಇಟ್ಟಿದ್ದೀನಿ ಅದಕ್ಕೆ, ಬೆಣ್ಣೆ ಕೃಷ್ಣ ಗ್ಲೋಯಿಂಗ್ ಆಯಿಲ್ ಅಂತ ಕೃಷ್ಣಪ್ಪನ ಹೆಸರೇ ಇಟ್ಟಿದ್ದೀನಿ. ನನ್ನ ಮುದ್ದು ಕೃಷ್ಣ ನಮ್ಮ ಮನೇಲಿ ಓಡಾಡ್ತಿದ್ದಾನೆ, ಬೇಬಿ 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 ಅಂತ ಮಾತಾಡೋಕ್ಕೆ ಶುರು ಮಾಡ್ಬಿಟ್ಟಿದ್ದಾನೆ. ಬೇಬ್ಸ್ ಬೇಬ್ಸ್ ಅಂತಾನೆ. ನನ್ನ ಇವನು ಕೈ ಬಿಡಲಿಲ್ಲ ನನಗೆ. ಇದು ನಂದು ಯೂಟ್ಯೂಬ್ ಜರ್ನಿ. ಇನ್ನೂ ಚಾನಲ್ ಇನ್ನು ಶುರು ಮಾಡಲ್ಲ, ಇಷ್ಟೇ 3 ಚಾನಲ್ನ ಮಾಡ್ಕೊಂಡು ಹೋಗ್ತೀನಿ. ನೀವು ಯಾರಾದರೂ ಯೂಟ್ಯೂಬ್ ಮಾಡಿದರೆ ಖಂಡಿತ ಒಳ್ಳೊಳ್ಳೆ ಕಂಟೆಂಟ್ ಕೊಡಿ. ಆಗಿಲ್ಲ ಅಂತ ತಲೆ ಕೆಡಿಸ್ಕೊಳ್ಬೇಡಿ, ಒಂದಲ್ಲ ಒಂದಿನ ಖಂಡಿತ ಆಗತ್ತೆ. ಯೋಚನೆ ಮಾಡಬೇಡಿ, ನಮ್ಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಬೇಡಿ, ಖುಷಿ ಖುಷಿಯಿಂದ ಮಾಡಿ. ಇವತ್ತು ನಾನು ಗೆದ್ದೇ ಗೆಲ್ತೀನಿ ಅಂತ ಖುಷಿ ಪಡಿ. ತುಂಬ ಕೆಲಸ ತುಂಬ ಸಾಕಾಗತ್ತೆ, ತುಂಬ ಅಂದರೆ ತುಂಬ ಸಾಕಾಗತ್ತೆ. ಬೀಸ್ಕೊಂಡು ಬರಬೇಕು, ನಾನೇ ಎಲ್ಲ ಪ್ರತಿಯೊಂದು ಮಾಡೋದು. ಕೆಲ್ಸಕ್ಕೆ ಮಾತ್ರ ತೂಕ ಹಾಕೋಕ್ಕೆ ಅದಕ್ಕೆ ಮಾತ್ರ ಇಟ್ಕೊಂಡಿದ್ದೀನಿ. ಏನೇನು ಮಿಕ್ಸ್ ಮಾಡಬೇಕು, ಏನೇನೋ ಕಡಲೆ ಹಿಟ್ಟಿಗಂತೂ ಏನೇನೋ ಪೌಡ್ರು ನಾನು ವೀಡಿಯೋ ಹಾಕಿದ್ದೀನಿ. ಯಾವುದು ಮುಚ್ಚುಮರೆ ಇಲ್ಲ. ಎಣ್ಣೆ ಹೇಗೆ ಮಾಡ್ತೀನಿ, ಕಡಲೆ ಹಿಟ್ಟು ಹೇಗೆ ಮಾಡ್ತೀನಿ, ಪ್ರತಿಯೊಂದು ವೀಡಿಯೋ ಹಾಕಿದ್ದೀನಿ. ಅದೇ ಥರ ಮಾಡೋದು. ಮಾಡಿದ್ರೆ ದಿನಕ್ಕೆ ಒಂದು 15 kg ಕಡಲೆ ಹಿಟ್ಟು ಖಾಲಿ ಆಗ್ತಾಯಿದೆ, 15 kg ಎಣ್ಣೆ ಖಾಲಿ ಆಗ್ತಿದೆ, 15ರಿಂದ 20 kgವರೆಗೂ ವೆಯ್ಟ್ ಲಾಸ್ ಪೌಡ್ರು ಖಾಲಿ ಆಗ್ತಾಯಿದೆ. ಇಷ್ಟೆಲ್ಲ ಮಾಡ್ಬೇಕಾದ್ರೂ ಸಾಕಾಗಿರುತ್ತೆ. ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ, ಆದರೂ ಖುಷಿಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಹಿಂಗೆ ರೆಡಿ ಆಗ್ತೀನಿ ವೀಡಿಯೋಗಂತಲೇ ಇವಾಗ ರೆಡಿ ಆಗಿರೋದು ನಾನು. ನನಗೆ ನಿಜವಾಗ್ಲೂ ಯೂಟ್ಯೂಬ್ ಅಂದರೆ ರಾತ್ರಿ 2 ಗಂಟೆಲಿ ಎದ್ದು ಒಂದು ವೀಡಿಯೋ ಮಾಡು ಅಂದ್ರೂ ಎರಡು ವೀಡಿಯೋ ಮಾಡಿ ಹಾಗೆ ಅಪ್ಲೋಡ್ ಮಾಡ್ತೀನಿ. ಯಾವುದು ಎಡಿಟಿಂಗ್ ಇಟ್ಕೊಳ್ಳಲ್ಲ, ಹಾಗೆ ಅಪ್ಲೋಡ್ ಮಾಡ್ತೀನಿ. ಅಷ್ಟು ಖುಷಿ ನನಗೆ. ಯಾಕಂದರೆ ನನ್ನ ಬೆಳೆಸಿದೆ ಯೂಟ್ಯೂಬು, ನನಗೊಂದು ಹೆಸರು ತಂದು ಕೊಟ್ಟಿದೆ. ಯಾವುದೋ ಮೂಲೆಯಲ್ಲಿದ್ದೆ, ನಮ್ಮನೆ ತುಂಬ ಚಿಕ್ಕದು.
13ಕ್ಕೆ 18 ಸೈಜ್ ಇರೋದು ನಮ್ಮನೆ. 9 ಒಂದು ರೂಮು, 9 9 ಬೈ 9 ಒಂದು ರೂಮು, 9 ಬೈ 9ರಲ್ಲಿ ಕಿಚನ್ನು ಬಚ್ಚಲು ಎಲ್ಲ ಸೇರಿ ಒಂದಿರೋದು. ರೂಮ್ ಅಂತ ಸಪ್ರೇಟಾಗಿಲ್ಲ ನಮ್ಮ ಮನೇಲಿ. hometour ಹಾಕಿದ್ದೀನಿ, ನೋಡ್ಬೋದು, ನೋಡಿರ್ತೀರ. ಎಷ್ಟು ಖುಷಿಯಾಗತ್ತೆ ಅಂದರೆ ನನಗೆ, ನಾನು 4 ಮೂಲೆಯಲ್ಲಿ ಇದ್ದೆ, ಒಂದು ಯೂಟ್ಯೂಬ್ ಮಾಡಿದೆ. ಯೂಟ್ಯೂಬ್ ಮಾಡಿದ್ದಕ್ಕೆ ನನಗೆ ಒಂದು ಹೆಸ್ರಂತ ಬಂದಿದೆ. ಇಲ್ಲ ಅಂತ ಅಂದಿದ್ರೆ ನಾನು ಯಾರ್ದೋ ಮನೇಲಿ ಬಚ್ಚಲು ಉಜ್ಕೊಂಡು ಅವ್ರ ಮನೆ ಕಸ ಗುಡಿಸಿ ಒರೆಸಿ ಏನೋ ನನ್ನ ಜೀವನ ಮಾಡಬೇಕಿತ್ತು ಅಲ್ವಾ? ಈ ವಯಸ್ಸಲ್ಲಿ ಯಾರು ಕೆಲಸ ಕೊಡ್ತಾ, ಏನು ಕೆಲಸ ಕೊಡ್ತಾಯಿದ್ರು? ಓದಿದ್ರೆ ಏನೋ ಒಂದು ಕೆಲಸ ಕೊಡ್ತಿದ್ರೋ ಏನೋ ನನಗೆ ಗೊತ್ತಿಲ್ಲ, ಓದಿಲ್ಲ, ಹಾಗಾಗಿ ಇದು ಮಾಡಬೇಕಿತ್ತು. ಖುಷಿಗೆ ಮಾಡೋಣ ಅಂದ್ಕೊಳ್ತೀನಿ. ಯಾಕೋ ನಿಮ್ಮೆಲ್ಲರೂ ಪ್ರೀತಿಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಇಷ್ಟು ನನ್ನ ಪ್ರೀತಿಸ್ತಾ ಇದ್ದೀರಲ್ಲ ಅಂತೇಳಿ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಖಂಡಿತ ನಾನು ಹೇಳ್ತೀನಿ, ಯೂಟ್ಯೂಬ್ ಮಾಡಿರೋರು ಧೈರ್ಯ ಕೆಡಬೇಡಿ, ಖಂಡಿತ ಅಲ್ಲ ಒಂದಿನ ಅಲ್ಲ ಒಂದಿನ ಆಗೇ ಆಗತ್ತೆ. ಇವಾಗ ನನಗೆ youtubepayment ಎಷ್ಟು ಬರುತ್ತೆ ಅಂದರೆ 50ರ ಒಳಗೆ ಬರ್ತಾ ಇದೆ. ಇವಾಗ 50ರ ಮೇಲೆ ದಾಟಿಲ್ಲ, 50ರ ಒಳಗೆ ಬರ್ತಾ ಇದೆ. ಮುಂದಕ್ಕೆ ನೋಡೋಣ, ನೀವೆಲ್ಲರೂ ಪ್ರೀತಿ ಜಾಸ್ತಿ ಆಯಿತು ಅಂತಂದರೆ 50ರ ಮೇಲೇ ಬರುತ್ತೆ ಅಂತ ಅಂದ್ಕೊಳ್ತೀನಿ. ಎಣ್ಣೆ ಬಿಸ್ನೆಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ನೀವೆಲ್ಲರೂ ಪ್ರೀತಿಯಿಂದ ದಿನಕ್ಕೆ ತುಂಬ ಅಂದರೆ ತುಂಬ ಆರ್ಡ್ರ್ ಬರ್ತಾ ಇದೆ. ಈಗಲೂ ಸ್ವಲ್ಪ ಆರ್ಡ್ರ್ ಇದೆ, ತೋರಿಸ್ತೀನಿ ನೋಡಿ. ಬೆಳಗ್ಗೆಯಿಂದ 2 ಬ್ಯಾಚರ್ ತೊಗೊಂಡೋದ್ರು. ಇವಾಗ ಇದಿಷ್ಟು ಒಬ್ಬರು ಬರ್ತಾರೆ, ಒಬ್ರದ್ದು ಮಾತ್ರ ಈಗಿದೆ. ಇದು ನಂದು ಯೂಟ್ಯೂಬ್ ಜರ್ನಿ. ಕೃಷ್ಣಪ್ಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನೋಡ್ತಾ ಇರಬೇಕಾದ್ರೆ ನೀವು, ನಾನು ಮಂತ್ರಾಲಯದಲ್ಲಿ ಇರ್ತೀನಿ. ಮಂತ್ರಾಲಯ ರಾಯರಿಗೆ ಅರ್ಸ್ಕೊಂಡಿದ್ದೆ ನಾನು. ನಂದು 1 ಲ್ಯಾಕ್ ಆಗಬೇಕಾದ್ರೆ ನಿನ್ನ ಸನ್ನಿಧಾನದಲ್ಲೇ ಇರಬೇಕು ನಾನು ಅಂತ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ. ಆದರೆ ಹೋಗೋಕ್ಕಾಗಲಿಲ್ಲ. ಶುಕ್ರವಾರ ರಾತ್ರಿ ನಂದು ಮಾರ್ಚ್ 7ನೇ ತಾರೀಕು ಶುಕ್ರವಾರ ರಾತ್ರಿ ನಂದು 1 ಲ್ಯಾಕ್ ಆಯಿತು. ಇವತ್ತು ಶನಿವಾರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾಳೆ ಬೆಳಗ್ಗೆ ಭಾನುವಾರ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆ ನಾನು ಇವತ್ತು ರಾತ್ರಿನೇ ಶನಿವಾರ ರಾತ್ರಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಭಾನುವಾರ ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡಿಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ನಂದು ಯೂಟ್ಯೂಬ್ದು ಜರ್ನಿ. ಇನ್ನೇನು ಹೇಳಬೇಕೋ ಗೊತ್ತಾಗ್ತಾಯಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ನಿಮ್ಮೆಲ್ಲರೂ ಪ್ರೀತಿಯಿಂದ ಇಷ್ಟು ನಂದು ಯೂಟ್ಯೂಬ್ ಜರ್ನಿದ್ದು. ನೀವೆಲ್ಲರೂ ಪ್ರೀತಿಯಿಂದ ನನ್ನ ಜೊತೇಲಿರೋದಕ್ಕೆ ಕೃಷ್ಣಪ್ಪನ ಆಶೀರ್ವಾದ ಇರೋದಕ್ಕೆ ಇಷ್ಟು ಖುಷಿ ಖುಷಿಯಿಂದ ಸಂತೋಷವಾಗಿದ್ದೀನಿ ನಾನು. ಎಷ್ಟು ವೀಡಿಯೋ ಕೊಟ್ಟರು ಹಗಲು ರಾತ್ರಿ ಮಾಡ್ತೀನಿ. ದಿನಕ್ಕೆ ಏನಿಲ್ಲ ಅಂದರೂ ಒಂದು 5 ವೀಡಿಯೋ 10 ವೀಡಿಯೋ ಆದರೂ ಮಾಡ್ತಾಯಿದ್ದೆ. ಈಗ ಆಯಿಲ್ ಬಿಸ್ನೆಸ್ ಶುರು ಮಾಡಿದಾಗಿಂದ ಸ್ವಲ್ಪ ವೀಡಿಯೋಗಳ ಕಡೆ ಗಮನ ಕೊಡೋದು ಕಡಿಮೆ ಆಗಿದೆ. ಖಂಡಿತ ಮುಂದಕ್ಕೆ ನಿಮ್ಗೆ ಯಾವ ಥರ ವೀಡಿಯೋ ಬೇಕು, ನೀವೇನು ಹೇಳ್ತೀರಾ ಅದ್ರ ಬಗ್ಗೆ ಆದಷ್ಟು ಗಮನ ಕೊಡ್ತೀನಿ. ನನಗೆ ತಿಳಿದಷ್ಟು ನಾನು ಹೇಳ್ಕೊಡ್ತೀನಿ. ಮತ್ತು ಈ ಏಜು ಈ ಏಜು ಅಂತೀರ, ಒಬ್ರೊಬ್ಬರು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಈ ಏಜಲ್ಲಿ ನಿನಗೆ ಬೇಕಿತ್ತಾ, ಮೊಮ್ಮಕ್ಕಳನ್ನ ಆಟಾಡಿಸ್ಕೊಂಡು ಮನೇಲಿ ಇರೋಕ್ಕಾಗಲ್ವಾ ಅಂತಾರೆ. ಅವ್ರದ್ದು ಕಮೆಂಟ್ ನೋಡಿದ್ರೆ ಎಷ್ಟು ಅಳು ಬರುತ್ತೆ ಗೊತ್ತಾ? ಇವಾಗ ನಾನು ಮೊಮ್ಮಕ್ಕಳನ್ನ ಆಟಾಡಿಸ್ತಾ ಕೂತ್ಕೊಂಡ್ರೆ ನಂಗೆ BP ಇದೆ, BP ಬಿಟ್ಟರೆ ಬೇರೆ ಇಲ್ಲ. BP ಮಾತ್ರ ನಾನು ಯಾರ ಹತ್ರ ದುಡ್ಡು ಕೇಳಲಿ? ಇವಾಗ ಯೂಟ್ಯೂಬ್ ಮಾಡಿರೋದಕ್ಕೆ ನನಗೊಂದು ಯೂಟ್ಯೂಬಿಂದ ದುಡ್ಡು ಕೊಡ್ತಾ ಇದೆ. ದಯವಿಟ್ಟು ಕೆಟ್ಟದಾಗಿ ಕಮೆಂಟ್ ಮಾಡೋರು ನನ್ನ ವೀಡಿಯೋ ನೋಡಿ, ಈ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಿಮ್ಮ ತಾಯಿ ಆಗಲಿ ನಿಮ್ಮ ಅಕ್ಕ ಆಗಲಿ ಅಂಥ ಪರಿಸ್ಥಿತಿಲಿ ಇದ್ದಿದ್ರೆ ಅವ್ರಿಗೂ ಹಾಗೆ ಹೇಳ್ತಾ ಇದ್ರ ನೀವು. ದಯವಿಟ್ಟು ಯಾರಿಗೂ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ನೀವು ವಿಡಿಯೋ ನೋಡೋಕೆ ಇಷ್ಟ ಇದ್ದರೆ ಒಂದು ಸರಿ ನೋಡಿ ಅವ್ರ ಚಾನಲ್ದು, ನನ್ನ ಚಾನಲ್ದು ಅಂತ ಹೇಳಲ್ಲ ನಾನು, ಅವ್ರ ಚಾನಲ್ದು ಒಂದು ಸರಿ ವೀಡಿಯೋ ನೋಡಿ, ನಿಮ್ಗೆ ಇಷ್ಟ ಆಯಿತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ, ಇಲ್ಲ ಅಂದರೆ ನೋಡೋಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬರು ಮಾಡ್ಕೊಬೇಡಿ, ನೋಡಲೂಬೇಡಿ. ನೀವು ಬ್ಯಾಡ್ ಕಮೆಂಟ್ ಮಾಡೋದಾದರೆ ನೋಡಲೇಬೇಡಿ. ಎಷ್ಟು ಒಂದು ವೀಡಿಯೋ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಏನು ಅಂತ ಅದು ಯೂಟ್ಯೂಬ್ ಮಾಡಿರೋರು ಗೊತ್ತು. ನೀವು ಸುಮ್ಮನೆ ಏನೋ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರೆ ಆ ಕಮೆಂಟ್ ಓದೋರ್ ಮನಸ್ಸು ಎಷ್ಟು ನೋವಾಗುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರೂ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಯೂಟ್ಯೂಬ್ ಅವ್ರಿಗೆ ಯಾರಿಗೇ ಆಗಲಿ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ಅವ್ರ ವಯಸ್ಸಿಟ್ಕೊಂಡು ಮಾತಾಡಬೇಡಿ. ನಿನ್ಗೆ ಈ ವಯಸ್ಸಲ್ಲಿ ಬೇಕಾ, ನಿನ್ಗೆ ಈ ವಯಸ್ಸಲ್ಲಿ ಬೇಕಾ ಅನ್ಬೇಡಿ. ಖುಷಿ ಪಡಿ, ಈ ವಯಸ್ಸಲ್ಲಿ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಖುಷಿ ಪಡಿ. ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ, ನನಗೆ ಮಾಡೋಕ್ಕೆ ಯೋಗ್ಯತೆ ಇಲ್ಲ, ಅವಳು ಮಾಡ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಬೇರೆಯವ್ರದ್ದು ನೋಡ್ಕೊಂಡು ಖುಷಿ ಪಡಿ. ನಿಮಗೆ ಮಾಡೋಕ್ಕೆ ಯೋಗ್ಯತೆ ಇದ್ದರೆ ಮಾಡಿ ತೋರಿಸಿ. ಯೋಗ್ಯತೆ ಇಲ್ವಾ ವೀಡಿಯೋನೂ ನೋಡಬೇಡಿ, ಸಬ್ಸ್ಕ್ರೈಬರು ಆಗಬೇಡಿ. ಅಷ್ಟೇ ನಾನು ಹೇಳೋದು. ತಾಕತ್ತಿದ್ರೆ ಮಾಡಿ ತೋರಿಸಿ, ತಾಕತ್ತಿಲ್ಲ ಅಂದರೆ ಬೇರೆಯವ್ರದ್ದು ನೋಡಿ ಸುಮ್ಮನೆ ಆಗ್ಬಿಡಿ, ಇಲ್ಲ ನೋಡೋಕ್ಕೆ ಹೋಗಬೇಡಿ. ಯಾರಿಗೂ ಕೆಟ್ಟದಾಗಿ ಕಮೆಂಟ್ ಮಾಡೋದಾಗಲಿ ಯಾರಿಗೂ ಮಾಡಬೇಡಿ. ನೀವೇನೋ 4 ಅಕ್ಷರ ಓದಿದ್ದೀನಿ ಅಂತ ಹೇಳ್ಬಿಟ್ಟು ಬರೆದು ಬಿಡ್ತೀರ, ಆದರೆ ಓದೋ ಮನಸ್ಸಿಗೆ ಅವರು ರಿಲೇಷನ್ ಆಗಲಿ ಅವ್ರಿಗೆ ಆಗದೆ ಇರೋರು ಎಲ್ಲರೂ ನೋಡ್ತಾರೆ, ಅವಾಗ ಎಲ್ಲರೂ ಖುಷಿ ಪಡ್ತಾರೆ ನೀವು ಮಾಡೋ ಕಮೆಂಟ್ನ. ದಯವಿಟ್ಟು ನೀವು ಆ ಥರ ಯಾರೂ ಕಮೆಂಟ್ ಮಾಡಬೇಡಿ ಕೆಟ್ಟದಾಗಿ. ನಂದು ಯೂಟ್ಯೂಬ್ ಜರ್ನಿ ಇಷ್ಟು ನಾನು ಹೇಳ್ತಾ ಇದ್ದೀನಲ್ಲ. ಈಗ 23 ಜೂನು, ಈ ಜೂನ್ ಬಂದರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ಅಲ್ಲಿಗೆ 1.75 ವರ್ಷ ನಾನು ಯೂಟ್ಯೂಬಿಗೆ ಬಂದು. ಇನ್ನೂ ಯೂಟ್ಯೂಬಲ್ಲಿ ತುಂಬ ತಿಳ್ಕೊಳ್ಳೋ ಅಂಥದ್ದು, ಜನನ ತಿಳ್ಕೊಬೇಕು, ಯಾವ ಜನನ ಹೆಂಗೆ ತಿಳ್ಕೊಳ್ಳೋದು ಅಂತ ಗೊತ್ತಿಲ್ಲ. ನಮ್ಮ ಅಕ್ಕಪಕ್ಕ ಜನ ಅಲ್ಲ ಕೆಟ್ಟದ್ದು, ಯೂಟ್ಯೂಬಲ್ಲೂ ಬೇಕಾದಷ್ಟು ಎಲ್ಲರೂ ಎಂಥ ಎಲ್ಲ ಜನನೂ ಇದ್ದಾರೆ.
ಕಲ್ಲು ಮುಳ್ಳು ಎಲ್ಲ ಗಾಜಿನ ಚೂರು ಎಲ್ಲ ಇದೆ, ಅದನ್ನೆಲ್ಲ ಸೈಡಿಗೆ ಸರಿಸ್ಬಿಟ್ಟು ನಾವು ಹೋಗ್ತಾ ಇರಬೇಕು. ಅಷ್ಟೆಲ್ಲ ಇದ್ದಾರೆ. 1.75 ವರ್ಷದಲ್ಲೇ ಎಲ್ಲ ಥರ ಜನನೂ ನೋಡ್ಬಿಟ್ಟೆ ನಾನು. ಒಳ್ಳೆ ಜನನೂ ನೋಡಿದೆ, ಇದ್ರಲ್ಲಿ ಬೇಡಾಗಿದ್ದ ಜನನೂ ನೋಡಿದೆ, ಎಲ್ಲ ಥರ ಜನನೂ ನೋಡಿದೆ ನಾನು. ಯೂಟ್ಯೂಬ್ನ ಖುಷಿ ಖುಷಿಯಾಗಿ ಮಾಡಿ, ಖಂಡಿತ ಕೈ ಹಿಡಿಯುತ್ತೆ. ನಾನೇ ಒಂದು ಉದಾಹರಣೆ ಅಂತ ಹೇಳ್ತೀನಿ. ಇದು ನನ್ನ ಯೂಟ್ಯೂಬ್ ಜರ್ನಿ ನಾನು ಹೇಳ್ತಾ ಇರೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಹೇಳ್ತೀನಿ, ಯಾರದೇ ವಿಡಿಯೋ ನೋಡಿದ್ರು ಒಂದು ಲೈಕ್ ಕೊಟ್ಟು ಒಂದು ನಾಲ್ಕು ಕಮೆಂಟ್ ಮಾಡಿ, ನಾಲ್ಕೇ ನಾಲ್ಕು ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿ. ಅದು ನೋಡಿದ್ರೇ ಖುಷಿಯಾಗೋಗುತ್ತೆ, ಅಯ್ಯೋ ಇಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದಾರ ಅಂತ. ಕೆಟ್ಟದಾಗಿ ಮಾತ್ರ ಕಮೆಂಟ್ ಮಾಡಬೇಡಿ. ಹೋಗಲಿ, ಒಂದು ಸೂಪರು, ನಿಮ್ಮ ವಿಡಿಯೋ ಸೂಪರು ಅಂತ ಬರೀರಿ. ಯಾರದೇ ನೋಡಿ, ನಂದಂತ ಹೇಳ್ತಿಲ್ಲ, ಯಾರದೇ ನೋಡಿದ್ರು ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ. ನಿಮ್ಗೆ ವಿಡಿಯೋ ನೋಡಿ ಫುಲ್ಲು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬೇಡಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.